ಆ, ಸ್ನೇಹಿತರೆ ನಮಸ್ಕಾರ. ಕಾಶ್ಮೀರದಲ್ಲಿ ಒಂದು ಮಸೀದಿ ಉದ್ಘಾಟನೆ ಮಾಡಿದ್ದಾರೆ. ಆ ಮಸೀದಿ ಏನು ಉದ್ಘಾಟನೆ ಬೋರ್ಡು ನಾಮಫಲಕ ಇದೆಯಲ್ಲ, ಅದರಲ್ಲಿ ನಮ್ಮ ದೇಶದ ರಾಷ್ಟ್ರೀಯ ಲಾಂಛನ ಹಾಕಿದ್ದಾರೆ. ಆ ರಾಷ್ಟ್ರೀಯ ಲಾಂಛನನ ಇವ್ರಿಗೆ ಏನು ಮಾಡಿದೆ ಗೊತ್ತಿಲ್ಲ. ಕೆಲವು ಮುಸ್ಲಿಮ್ಸವರು, ಎಲ್ಲರಲ್ಲ, ಕೆಲವು ಮುಸ್ಲಿಮ್ಸವರು ಭಾಳ ತುಂಬ ಒಳ್ಳೆಯವರಿದ್ದಾರೆ, ಅದ್ಭುತವಾದ ಒಳ್ಳೆ ಕೆಲಸನ ಮಾಡ್ತಾರೆ, ತುಂಬ ಚೆನ್ನಾಗಿದ್ದಾರೆ. ಅವ್ರನ್ನ ಕೆಲವರು ಇದರಲ್ಲ, ಕೆಲವು ಅವಿವೇಕಿಗಳು ನಮ್ಮಲ್ಲೂ ಇದ್ದಾವೆ, ಕೆಲವು ಅವಿವೇಕಿಗಳು. ಆ ಅವಿವೇಕಿಗಳು ಈ ಅವಿವೇಕಿಗಳು ಸೇರ್ಕೊಂಡು ಇಂಥ ಮಣ್ಣು ತಿನ್ನೋ ಕೆಲಸನ ಅವಾಗವಾಗ ಮಾಡ್ತಾ ಇರ್ತಾರೆ. ಇದಕ್ಕೆಲ್ಲ ಕಾರಣ ನಮ್ಮ ದೇಶದ ಮತ್ತು ರಾಜ್ಯದ ಕಿತ್ತೋಗಿರೋ ರಾಜಕಾರಣಿಗಳು ಇದಕ್ಕೆಲ್ಲ ಕಾರಣ. ಯಾಕಂದರೆ ಅವ್ರಿಗೊಂದು ಕಾನೂನು, ನಮಗೊಂದು ಕಾನೂನು. ಅದನ್ನೇನಾದರೂ ನಾವು ಮಾಡಿದ ಇಷ್ಟೊತ್ತಿಗೆ ನಾವು ಮಾಡಿದ್ರೆ ನಮ್ಮನ್ನೆಲ್ಲ ಒದ್ದೊಳಗೆ ಹಾಕಿರೋರು, ಎಲ್ಲಿ ಬಿಡ್ತಾ ಇರಲಿಲ್ಲ. ಹಂಗೆ ಏನು ಹಂಗೆ ಕಾರ್ಪುಡಿ ಪಾರ್ಪುಡಿ ಹಾಕಿ ಎಲ್ಲ ತುರುಕಿ ಎಲ್ಲ ಬರಬಾರ್ದು ಮಾಡಬಾರ್ದೆಲ್ಲ ಮಾಡಿರೋರು ನಮಗೆ. ನಾವೇನಾರು ಮಾಡಿದರೆ. ಈಗ ಕೆಲವು ಮುಸ್ಲಿಂ ಬಾಂಧವರು ನಮ್ಮ ದೇಶದ ಕೆಲವು, ಎಲ್ಲರಲ್ಲ, ಕೆಲವು ಭಾಳ ಒಳ್ಳೆಯವರಿದ್ದಾರೆ ಅಂತಲೇ ಹೇಳ್ತಾ ಇದ್ದೀನಿ. ಕೆಲವು ಮುಸ್ಲಿಂ ಬಾಂಧವರು ಭಾಳ ಅದ್ಭುತವಾದ ಒಳ್ಳೆಯವರು. ಆಮೇಲೆ ಕೆಲವರು ಮುಸ್ಲಿಮ್ಸರು ಇದ್ದಾರಲ್ಲ, ನಮ್ಮ ದೇಶದ ಸಂಸ್ಕೃತಿಯನ್ನು, ನಮ್ಮ ದೇಶದ ಸಂವಿಧಾನವನ್ನು ಇವರು ಒಪ್ಪಿಕೊಳ್ಳೋಕೆ ತಯಾರಿಲ್ಲ, ಒಪ್ಪಿಕೊಳ್ಳುವುದಿಲ್ಲ. ಅವರೆಲ್ಲ ಒಪ್ಕೊಂಬಿಟ್ರೆ ನಿಜವಾಗ್ಲೂ ನಮ್ಮ ದೇಶ ಹೆಂಗಿರುತ್ತೋ ಅಂದರೆ ನಾವು ಯಾರು ಕಿತ್ತಾಡಲ್ಲ, ನಾವು ಯಾರು ಹೊಡೆದಾಡಲ್ಲ, ಭಾಳ ಅದ್ಭುತವಾಗಿ ಅಣ್ಣ ತಮ್ಮದಿರ ಥರ ಇರ್ತೀವಿ, ಅಷ್ಟು ಚೆನ್ನಾಗಿರ್ತೀವಿ ನಾವು. ಯಾಕಂದ್ರೆ ಇದನ್ನು ಕೆಲವರು ಹಾಳು ಮಾಡ್ತಾಯಿದ್ದಾರೆ, ಚೆನ್ನಾಗಿರೋದನ್ನು ಕೂಡ ಕೆಲವರು ಹಾಳು ಮಾಡ್ತಾಯಿದ್ದಾರೆ. ನಾವೆಲ್ಲ ಒಂದೇ ದೇಶದಲ್ಲಿದ್ದೀವಿ, ಒಂದೇ ಭಾರತ ದೇಶದಲ್ಲಿದ್ದೀವಿ, ಒಂದೇ ಆಕಾಶ, ಒಂದೇ ಭೂಮಿ ತಾಯಿ. ಇದು ಒಂದು ಅದ್ಭುತವಾದ ಅಖಂಡ ಭಾರತ ದೇಶದಲ್ಲಿ ನಾವು ಈ ದೇಶದಲ್ಲಿ ಹುಟ್ಟಿರೋದಕ್ಕೆ, ಈ ಭೂಮಿ ತಾಯಿ ಮೇಲೆ ಹುಟ್ಟಿರೋದಕ್ಕೆ ಭಾಳ ತುಂಬ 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 ಪುಣ್ಯ ಮಾಡಿದ್ದೀವಿ. ಅದನ್ನು ಕೆಲವು ಹೇಳಿದ್ನಲ್ಲ, ನಮ್ಮ ಅವಿವೇಕಿಗಳು ಅಂದರೆ ರಾಜಕಾರಣಿಗಳು, ಆ ಕೆಲವು ಅವಿವೇಕಿಗಳು ಇಂಥವೆಲ್ಲ ನಡೀತಾ ಇರ್ತವೆ. ಇವೆಲ್ಲ ಚೆನ್ನಾಗಿದ್ದು ಬಿಟ್ರೆ ನಿಜವಾಗ್ಲೂ ರಾಜಕೀಯ ನಿಂತೋಗ್ಬಿಡ್ತತೆ. ಎಲ್ಲರನ್ನೂ ಚೆನ್ನಾಗಿದ್ದು ಬಿಟ್ರೆ ರಾಜಕೀಯ ನಿಂತೋಗುತ್ತೆ. ಅದನ್ನು ಯಾಕಂದ್ರೆ ಇದನ್ನು ಯಾರು ನಿಲ್ಲಿಸಲ್ಲ, ಯಾಕಂದ್ರೆ ಅವರು ಬೇಳೆ ಬೇಯಿಸ್ಕೋಬೇಕಲ್ವಾ, ಅದರಿಂದ ಅದನ್ನು ನಿಲ್ಲಿಸ್ಕೊಳಕ್ಕೆ ಹೋಗಲ್ಲ ಅವರು.
ನೋಡಿ, ಇದು ಜಮ್ಮು ಕಾಶ್ಮೀರದಲ್ಲಿ ಒಂದು ಮಸೀದಿ ಅಲ್ಲಿ ಉದ್ಘಾಟನೆ ಮಾಡುವಾಗ ಅಲ್ಲಿ ನಮ್ಮ ದೇಶದ ರಾಷ್ಟ್ರ ಲಾಂಛನ ಇದೆ. ಆ ರಾಷ್ಟ್ರ ಲಾಂಛನ ಇರೋದಕ್ಕೆ ಈ ಮುಸ್ಲಿಂ ಬಾಂಧವರು ಆ ಬೋರ್ಡಲ್ಲಿರ್ತಕ್ಕಂಥ ಆ ರಾಷ್ಟ್ರ ಲಾಂಛನವನ್ನು ಕಲ್ಲಲ್ಲಿ ಒಡೆದು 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 ಹಾಕ್ತಾರೆ. ಯಾವತ್ತಿದ್ರೂ ಕೂಡ ನಮ್ಮ ಕೆಲವು ನಮ್ಮ ದೇಶದಲ್ಲಿರ್ತಕ್ಕಂಥ ಕೆಲವು ಮುಸ್ಲಿಂ ಬಾಂಧವರು ನಮ್ಮ ಏನು ಸಂವಿಧಾನ ಮತ್ತು ನಮ್ಮ ದೇಶ, ನಮ್ಮ ಸಂಸ್ಕೃತಿನ ಇವರು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ. ಇಂಥ ಬೇವರ್ಸಿಗಳನ್ನು ಸಮರ್ಥನೆ ಮಾಡಿಕೊಳ್ಳುವ ದೇ ನಮ್ಮ ದೇಶದಲ್ಲಿ ಬೇವರ್ಸಿಗಳು ಕೂಡ ಇದ್ದಾರೆ. ಇಂಥವ್ರನ್ನ ಸಮರ್ಥನೆ ಮಾಡಿಕೊಳ್ಳೋ ಬೇವರ್ಸಿಗಳು ಕೂಡ ನಮ್ಮವರು ಇದ್ದಾರೆ. ಏನು ಮಾಡಿ ಇದಕ್ಕೆಲ್ಲ ಸಪೋರ್ಟು ನಮ್ಮವರನ್ನೇ, ಬೇರೆಯವರಲ್ಲ. ನಮ್ಮವ್ರು ಸಪೋರ್ಟ್ ಮಾಡೋದ್ರಿಂದ ಇಂಥ ಮಣ್ತಿನ ಕೆಲಸಗಳು, ಇಂಥ ಹಲಕಟ್ಟು ಕೆಲಸಗಳು ನಡೀತಾನೆ ಇರ್ತವೆ. ರಾಷ್ಟ್ರ ಲಾಂಛನ ಇವ್ರನ್ನ ಏನು ಮಾಡಿತ್ತು? ಇವ್ರನ್ನೇನಾರು ಇಲ್ಲಿಂದ ದೇಶದಿಂದ ಹೋಗ್ರಿ ಅಂತ ಹೇಳಿದಾರಾ? ಇಲ್ಲಿಂದ ಏನಾರು ನೀವು ಓಡೋಗ್ಬಿಡ್ರಪ್ಪ, ಇಲ್ಲಿ ಇರಬೇಡಿ ಅಂತ ಹೇಳಿದಾರಾ? ಎಲ್ಲ ಸೌಕರ್ಯಗಳನ್ನು ಕೊಟ್ಟು, ಎಲ್ಲ ಸವಲತ್ತುಗಳನ್ನು ಕೊಟ್ಟು ಇವತ್ತು ನಮ್ಮ ದೇಶದಲ್ಲಿ ಇಂಥ ಪರಿಸ್ಥಿತಿ ಇದೆ ಅಂದರೆ ನಿಜವಾಗ್ಲೂ ನಮ್ಮ ದೇಶದ ಹಿಂದೂಗಳಿಗೆ, ಜನರಿಗೆ ನಾಚಿಕೆ ಆಗಬೇಕು ಇಂಥವೆಲ್ಲ ಸಮರ್ಥನೆ ಮಾಡಿಕೊಳ್ಳೋ ಬೇವರ್ಸುಗಳಿಗೆ.
ಎಲ್ಲರೂ ಸೇರ್ಕೊಂಡು, ನಾವು ಅವರು ಎಲ್ಲ ಸೇರ್ಕೊಂಡು ಇದಕ್ಕೆ ಆರಾಮಾಗಿ ಸಿಸ್ಟಮೆಟಿಕ್ಕಾಗಿ ಚೆನ್ನಾಗಿದ್ದರೆ ಇಂಥವೆಲ್ಲ ನಡೆಯಲ್ಲ. ಇವತ್ತು ಆ ರಾಷ್ಟ್ರೀಯ ಲಾಂಛನವನ್ನು ಕಲ್ಲು ತಗೊಂಡು ಒಡೆಯೋಂಥ ಅವಶ್ಯಕತೆ ಇರಲಿಲ್ಲ, ಅದನ್ನು ಕುಟ್ಟುವಂಥ ಅವಶ್ಯಕತೆಯೂ ಇರಲಿಲ್ಲ. ಯಾಕಂದರೆ ಆ ರಾಷ್ಟ್ರೀಯ ಲಾಂಛನ ಯಾರನ್ನೂ ಏನೂ ಮಾಡಿಲ್ಲ. ಅದು ಒಂದು ನಮ್ಮ ದೇಶದ ಸಂವಿಧಾನದ ಪ್ರಕಾರ ಒಂದು ರಾಷ್ಟ್ರೀಯ ಲಾಂಛನ ಅದು. ಅದನ್ನು ಇವರು ಯಾರ್ಯಾರ ಮೇಲಿರೋ ಕೋಪವನ್ನು ಅದ್ರ ಮೇಲೆ ತೀರಿಸಿದ್ದಾರೆ. ಅದು ಏನೂ ಮಾಡಿಲ್ಲ, ಏನೂ ಮಾಡೋದಿಲ್ಲ. ಅದನ್ನೇ ರಾಷ್ಟ್ರೀಯ ಲಾಂಛನನೇ ಒಪ್ಕೊಳ್ಳದೇ ಇರೋರು ಇನ್ನು ನಮ್ಮ ದೇಶದ ಸಂವಿಧಾನ ಒಪ್ಕೊಂತಾರೆ ಇವರು, ನಮ್ಮ ದೇಶದ ಕಾನೂನು ಒಪ್ಕೊಂತಾರೆ ಇವರು, ನಮ್ಮ ದೇಶದ ಸಮಿ ಸಂಸ್ಕೃತಿನೂ ಒಪ್ಕೊಂತಾರೆ ಇವರು. ಒಪ್ಕೊಳ್ಳಲ್ಲ. ಇಂಥ ಅವಿವೇಕಿಗಳು, ಈ ಥರ ಇಂಥ ದರಿದ್ರದವು ನಮ್ಮಲ್ಲಿ ಇದ್ದಾವೆ. ದರಿದ್ರದವು, ಆ ದರಿದ್ರದವು, ಈ ದರಿದ್ರದವು, ಇವೆಲ್ಲ ಅವಿವೇಕಿಗಳು ಸೇರ್ಕೊಂಡು ಇಂಥ ಮಣ್ಣು ತಿನ್ನೋ ಕೆಲಸ ಮಾಡ್ತವೆ. ಇದಕ್ಕೆ ಒಂದು ಏನು ಕಾನೂನು ಇದೆಯಲ್ಲ, ಅದರಲ್ಲಿ ತಕ್ಕ ಪಾಠ ಕಲಿಸಿದರೆ ಇಂಥವು ಮುಂದೆ ನಡೆಯಲ್ಲ. ಇದಕ್ಕೆ ನಮ್ಮ ದೇಶದ ಈ ಕಿತ್ತೋಗಿರೋ ರಾಜಕಾರಣಿಗಳು ಇದರಲ್ಲೇ ಬೇಳೆ ಬೇಯಿಸ್ಕೊಂತಾರೆ. ಇಂಥವೆಲ್ಲ ಬಿಟ್ಬಿಡ್ಬೇಕು, ಎಲ್ಲರನ್ನು ಒಂದು ಮಾಡೋದು ನೋಡಬೇಕು. ಯಾರನ್ನು ಕೂಡ ಏ ನೀನು ಬೇರೆ ನಾನು ಬೇರೆ ಅಂತ ಮಾಡಬಾರ್ದು. ಈ ಕೆಲವು ಅವಿವೇಕಿಗಳು ಮಾಡಿದ್ದಾವೆ. ಅದೇ ಕೆಲಸ ಏನಾರು ನಾವು ಮಾಡಿದರೆ ಇಷ್ಟೊತ್ತಿಗೆಲ್ಲ ಅಂಬೇಡ್ಕರ್ ಸಂಘಗಳು ಏನು ಎದ್ದು ತಕತೈ ತಕತೈ ಅಂತ ಕುಣಿದಿರೋರು. ಏನಾರ ಒಂಚೂರು ಏನಾರ ನಾವೇನಾರ ಸಂವಿಧಾನದ ಬಗ್ಗೆ ಏನಾರ ಪ್ರಶ್ನೆ ಮಾಡಿಬಿಟ್ರೆ ಕೆಲವರು ಅಂಬೇಡ್ಕರ್ ಸಂಘದವ್ರು ಇದ್ದಾರೆ, ಏನು ಹಂಗೆ ಲಬ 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 ಅಂತೇಳಿ ಬಂದ್ಬಿಡ್ತಾರೆ. ಇಂಥವಕ್ಕೆಲ್ಲ ಏನು ಉಸಿರೇ ಬಿಡಲ್ಲ ಅವರು, ಇಂಥವಕ್ಕೆಲ್ಲ ಉಸಿರೇ ಬಿಡಲ್ಲ, ಏನೂ ಮಾತಾಡಲ್ಲ ಅವರು. ನಾವು ನೋಡಿದ್ದೀವಿ ಸುಮಾರು ಇಂಥ ಘಟನೆಗಳನ್ನು ನೋಡ್ತೀವಿ. ಆದರೆ ಕೆಲವು ಅಂಬೇಡ್ಕರ್ ಸಂಘದವರು ಉಸಿರೇ ಬಿಡಲ್ಲ, ಮಾತು ಆಡಲ್ಲ. ಯಾಕಂದ್ರೆ ಅದನ್ನು ಸಮರ್ಥನೆ ಮಾಡ್ಕೊಳ್ಳೋಂಥ ಕೆಲವರು ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಎಲ್ಲದನ್ನೂ ಸಮರ್ಥನೆ ಮಾಡ್ಕೊಳ್ಳೋಕೆ ಮಾಡ್ಕೊಳ್ಳೋ ಅವಿವೇಕಿಗಳು ಇರೋವರೆಗೂ ಇಂಥವು ಈ ಥರದ ಘಟನೆಗಳು ನಮ್ಮ ದೇಶದಲ್ಲಿ ನಡೀತಾನೆ ಇರ್ತವೆ. ಅವೆಲ್ಲ ನಾವು ಸುಧಾರಿಸ್ಕೊಂಡು ಹೋಗಲೇಬೇಕು, ಮುಚ್ಕೊಂಡು ಇರಬೇಕು. ಯಾಕಂದರೆ ಅದನ್ನು ಕೇಳೋಕ್ಕೆ ಹೋದರೆ ನಾನು ಸರಿ ಇಲ್ಲ, ನಾನು ಅಂಥವನು ಇಂಥವನು ಅಂತಂದು ಹೇಳಿ ಅದಕ್ಕೂ ಕೂಡ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾರೆ. ಏನು ಮಾಡೋಕ್ಕಾಗಲ್ಲ. ನಮ್ಮ ಕಿತ್ತೋಗಿರೋ ರಾಜಕಾರಣಿಗಳು ಸರಿ ಹೋಗ್ಬೇಕು ಮೊದಲು. ಅವ್ರು ಸರಿ ಹೋದರೆ ಆಮೇಲೆ ನಮ್ಮ ಜನಗಳೂ ಅಂಥವೆಲ್ಲ ತಲೆ ಕೆಡ್ಸ್ಕೊಬಾರ್ದು. ಎಲ್ಲರೂ ಚೆನ್ನಾಗಿರ್ಬೇಕು, ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ ಅಂದ್ಕೊಂಡು ಚೆನ್ನಾಗಿದ್ದರೆ ಯಾವ ಸಮಸ್ಯೆನೂ ನಡೆಯಲ್ಲ. ಎಲ್ಲಿವರೆಗೂ ನಾವು ನಾವು ಬೇರೆ ನೀವು ಬೇರೆ ಅಂತ ಕಿತ್ತಕೊಂಡಿರ್ತೀವೋ ಅಲ್ಲಿವರೆಗೂ ಇಂಥ ಸಮಸ್ಯೆಗಳು ನಡೀತಾ ಇರ್ತವೆ. ಒಂದು ರಾಷ್ಟ್ರೀಯ ಲಾಂಛನನೇ ಒಪ್ಕೊಳ್ದೇ ಇರೋರು ಇವರು. ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಕಾನೂನು, ನಮ್ಮ ದೇಶದ ಸಂವಿಧಾನ ಇವರು ಒಪ್ಕೊಳ್ಳೋಕೆ ತಯಾರಿಲ್ಲ, ಒಪ್ಕೊಳ್ಳೋದು ಇಲ್ಲ ಇವರು. ಇವ್ರದ್ದು ಇವ್ರಿಂಥವ್ರಿಂದನೇ ನಮ್ಮ ದೇಶಕ್ಕೆ ಮಾರಕನೇ ಹೊರತು ಒಳ್ಳೆಯದಂತೂ ಖಂಡಿತ ಅಲ್ಲ. ನಮಸ್ಕಾರ.